ಇರಲಿ ಇರಲಿ. ಯಾವ್ದು ಮಾಡಲು leyland ಅದು, ಅಶೋಕ್ ಲೇಲ್ಯಾಂಡಾ?
ಹಾಂ, ಹೌದು ಸರ್.
ಯಾವ್ದು ಮಾಡಲು?
ಹದಿನಾರು ಅದ ಸರ್.
ಎರಡು ಸಾವಿರದ ಹದಿನಾರು.
ಹಾಂ ರೀ.
ಓಕೆ, ಓನರ್ ಎಷ್ಟಾಗಿದ್ದಾರಾ?
ಓನರ್ ಆರು ಏನು ಇರ್ಬೋದು ಸರ್, ಈಗ ತೋರ್ ಏಳು ಹತ್ತರ ಏನು ಸರ್. ನಾನು ಅದು ಆರ್ ಸಿ ಕಾರ್ಡ್ ಫೈನಾನ್ಸ್ದಾಗ ಸರ್.
ನೀವು ಆರನೇ ಓನರಾ? ಹಾಂ.
ಹಾಂ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ಇಪ್ಪತ್ನಾಲ್ಕು ಸಾವಿರದ ಚಿಲ್ಲರ್ ಇದೆ ಸರ್.
ಇಪ್ಪತ್ನಾಲ್ಕು ಸಾವಿರ?
ಹಾಂ ಸರ್, ಅದೇನು ಮೀಟ್ರ್ ಕರೆಕ್ಟ್ ಅದ ಇಲ್ಲ.
ಹಾಂ.
ಏನು ಪ್ರಾಬ್ಲಮ್ ಇತ್ತನ ಈಗ ನಂಬಲ್ಲಿ ತೋರ್ಸ್ಲಾಕತ್ತ ಸರ್. ಮೊದಲು ಏನು ಇತ್ತನ ಗೊತ್ತಿಲ್ಲ. ನಾವು ಡ್ರೈವರ್ ಪ್ರಾಬ್ಲಮ್ ಸಲ್ಯಾಕ ಅದಕ್ಕೆ ಮಾಡಿದ್ದೇವೆ ಸರ್. ಅದ್ರ ಸಲ್ಯಾಕ ಮತ್ತೆ ತೆಗಿಯಾಕೈತಿ, ಅದು ಬಿಟ್ಟು ಹೋಗ್ಯದ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹ್ಞೂ ಹಾಂ, ಓಕೆ ಸರ್. ಇನ್ನೂ ಆರು ಏಳು ತಿಂಗ್ಳು ಇರ್ಬೋದು ಸರ್. ನಾವು ತಗೋ ಹನ್ನೊಂದು ತಿಂಗ್ಳು ಇತ್ತು ಸರ್.
ಹ್ಞೂ.
ಹ್ಞೂ, ಇನ್ನೂ ಆರು ಏಳು ತಿಂಗ್ಳು ಇರ್ಬೋದು ಸರ್. ಈಗ ಒಂದು ಮೂರು ಕಂತು ಕಟ್ಟಿ ಸರ, ಮೂರು ಎಂಬತ್ತು ಇನ್ನೂ ಫೈನಾನ್ಸ್ ಲೋನ ಸರ.
ಓಕೆ. ಲೋನ್ ಇದೆಯಾ ಗಾಡಿ ಮೇಲೆ ಇನ್ನೂ?
ಹಾಂ ಹಾಂ ಸರ್, ಮೂರು ಎಂಬತ್ತಿದೆ ಸರ್. ಇನ್ನೂ ಮೊನ್ನೆನೇ ಹಾಕಿ ಸರ್, ಒಂದು ಮೂರು ತಿಂಗ್ಳು ಆಯ್ತು ಸರ್. ಮೂರು ಇ ಎಮ್ ಐ ಕಟ್ಟೀವಿ ನೋಡಿ ಸರ್, ಹನ್ನೆರಡು ಹನ್ನೆರಡು ಸಾವಿರ.
ಹ್ಞೂ.
ಹಾಂ ಸರ್, ಹನ್ನೊಂದು ಚಿಲ್ಲರ್ ಇದೆ, ನಾವು ಹನ್ನೆರಡು ಕಟ್ಲಾತೀವಿ ಸರ್.
ಓಕೆ, ಈಗ ಗಾಡಿ ಫೈನಾನ್ಸ್ ಕಂಟಿನ್ಯೂ ಕೊಡ್ತೀರಾ ಅಥವಾ ಫುಲ್ ಕ್ಯಾಶ್ ಕ್ಲಿಯರ್ ಮಾಡಿ ಕೊಡ್ತೀರಾ?
ಮೂರು ವರ್ಷ. ನಾನು ಇದೇ ನಮ್ಮ ಇಲ್ಲಿ ಗುಲ್ಬರ್ಗ ಡಿಸ್ಟಿಕ್ ಆದ್ರೆ ಅಷ್ಟೇ ಕಂಟಿನ್ಯೂ ಯಾರು ಬೇಕಾದ್ರೂ ಕೊಡ್ಬೋದು ಸರ್. ಬೇರೆ ಕಡೆ ಆದ್ರೆ ಪ್ರಾಬ್ಲಮ್ ಆಗುತ್ತೆ ಅದಕ್ಕೆ.
ಹಾಂ, ನಿಮ್ಮ ಲೋಕಲ್ ಆದರೆ ಮಾತ್ರ ಕಂಟಿನ್ಯೂ ಕೊಡ್ತೀರಾ, ಇಲ್ಲ ಉಳ್ದರಿ ಫುಲ್ ಕ್ಯಾಶ್ ಕೊಡ್ತೀರಾ?
ಹಾಂ, ಗುಲ್ಬ ಹಾಂ ಹಾಂ ಗುಲ್ಬರ್ಗ ಬೇರೆ ಕಡೆ ಅದಾರಾದ್ರೆ ಟ್ರಾನ್ಸ್ಫರ್ ಮಾಡ್ಕೋತ್ರಿ ಅವರು, ಕ್ಲಿಯರ್ ಮಾಡಿ ಮಾಡ್ಕೊಳಕ್ಕೆ ಸರ್. ಆದ್ರೆ ಇಲ್ಲೇ ನಮ್ಮ ಗುಲ್ಬರ್ಗ ಲೋಕಲ್ದವ್ರಿಗೆ ಆದ್ರೆ ಏನಾರು ಅಗ್ರಿಮೆಂಟ್ ಮಾಡ್ಕೊಂಡು ಇಲ್ಲೇ ಕಂಟಿನ್ಯೂ ಹೋಗ್ತೀವಿ ಸರ್.
ಹಾಂ.
ಯಾಕಂದ್ರೆ ಇಲ್ಲಿ ಹಾಂ.
ಸರಿ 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 ಎಷ್ಟಿದೆ ಗಾಡಿ ಮೇಲೆ ಇನ್ನಂದ್ರೆ ಲೋನು?
ನಾವು ಮೂರು ಎಂಬತ್ತಿದೆ ಸರ್.
ಎಷ್ಟು ವರ್ಷಕ್ಕೆ ಹಾಕ್ಸಿದ್ರಿ ಕಂತು?
ಅದು ಮೂರು ವರ್ಷದ್ದು ಇತ್ತು ನೋಡಿ ಸರ್.
ಮೂರು ವರ್ಷ.
ಹಾಂ.
ನೀವು ಕಟ್ಟಿರೋದು ಎಷ್ಟು ಕಂತು?
ಈಗ ಮೂರು ಕಟ್ಟೀವಿ ಸರ್ ಆಲ್ರೆಡಿ. ಈಗ ಮೂವತ್ತಾರು ಸಾವಿರ ಕಟ್ಟಿದಂಗೆ ಐತೆ ಸರ್, ಹನ್ನೆರಡು.
ಹ್ಞೂ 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 ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಹಾಂ. ಸಿಲ್ ಟೈರ್ ಇದೆ ಸರ್, ಇನ್ನೂ ಎರಡು ಸಿಲ್ ಸರ್, ಮೂರು ಸಿಲ್ ಇದೆ ಸರ್, ಒಂದು ಗ್ರೂಪ್ ಇದೆ ಅಷ್ಟೇ ಲೆಫ್ಟ್ ಸೈಡ್.
ಹ್ಞೂ.
ಹಾಂ, ಸಿಲ್ ಟೈರ್ ಇದೆ ಸರ್. ಸ್ಟೆಪ್ನಿ ಒಂದು ಫಾರ್ಟಿ ಪರ್ಸೆಂಟ್ ಹಂಗೆ ಆದ ಸರ್ ಅಷ್ಟೇ.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಹಾಂ, ಕಂಡೀಷನ್ ಸರಿಯಾಗಿದೆ ಸರ್. ಸರ್ ಯಾರು ಹಾಂ, ತೊಂದರೆ ಇಲ್ಲ ಸರ್.
ಏನು ತೊಂದರೆ ಇಲ್ಲ? ಹ್ಞೂ, ಆರಾ ಈ ಬಾಡಿ ಲೈನೆಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್. ಏನು ಕಳ್ಸೀನಿ ಅಷ್ಟೇ ನೀಟಾಗಿ ಸರ್. ಅವ್ರು ಬಂದು ನೋಡ್ರೂ ಅಷ್ಟೇ ಇರ್ಬೇಕು.
ಹ್ಞೂ, ಏನು ರೆಸ್ಟ್ ಬಂದಿರೋದು ಆ ಥರ ಏನಾದರೂ ಟಿಂಕರಿಂಗ್ ಕೆಲಸ?
ಹಾಂ, ಆ ಆ ಥರ ಏನೇನು ಇಲ್ಲ ಸರ್.
ಹ್ಞೂ.
ಹಾಂ.
ತೊಗೊಳೋರ್ಗೆ ಏನಾದರೂ ಖರ್ಚಿದೆಯಾ?
ಖರ್ಚು ಏನಿಲ್ಲ ಸರ್, ಅವ್ರು ಬೇಕಾಗಿ ಮಾಡಿಸ್ಕೋಬೋದು ಏನು ಬೇಕಾ.
ಹ್ಞೂ, ಅಂದರೆ ಈಗ ತೊಗೊಂಡು ಆರಾಮಾಗಿ ಓಡಿಸ್ಕೊಬೋದು.
ಹಾಂ ಹಾಂ ಓಡಿಸ್ಬೋದು ಸರ್.
ಹ್ಞೂ, ಅದು ಬಾಡಿ ಹಿಂದೆ ಆಫ್ ಇದೆಯಾ, ಫುಲ್ ಇದೆಯಾ?
ಇಲ್ಲ ಸರ್, ಅದು ಆ ಬಾಡಿ ಓಪನ್ ಬಾಡಿನೇ ಇದೆ ಸರ್. ಪ್ಯಾಕ್ ಗೀಕ್ ಏನು ಬರಲ್ಲ, ಓಪನ್ ಬಾಡಿನೇ ಇದೆ ಸರ್.
ಹಾಂ ಹಾಂ
ಈಗ ಎಷ್ಟಿದೆ ಅಷ್ಟೇ.
ಹ್ಞೂ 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 ಓಕೆ, ಈ ಗಾಡಿ ಇರೋದು ಎಲ್ಲಿದು, ಗುಲ್ಬರ್ಗ?
ಹಾಂ ಹಾಂ sir, Jevargi taluk sir, Gulbarga district ಇದೆ ಸರ್, ಜೇವರ್ಗಿ ತಾಲೂಕು.
ಹಾಂ, ಓಕೆ, ಜೇವರ್ಗಿನಾ ಏನು ಅಕ್ಕಪಕ್ಕ ಇನ್ನೂ ಹಳ್ಳಿನಾ?
ಇಲ್ಲ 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 ಸರ್, ಜೇವರ್ಗಿ ಲೊಕೇಶನ್ ಯಾಕೆ ಸರಿ ಸರ್, ಅಲ್ಲಿ ನಮ್ಗೆ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಇದೆ, ಯಾರ್ಯಾರು ಬೇಕಾದ್ರೂ ತೋರಿಸ್ತೀವಿ ಅಲ್ಲಿ.
ಸರಿ, ಏನು ಹೇಳ್ತೀರಿ ಗಾಡಿಗೆ ರೇಟು?
ಅದೇ ಸರ, ಮತ್ತು ಅದು ಲೋನ್ ಇದೆ ಮ್ಯಾಗ ಒಂದು ಕಂಟಿನ್ಯೂ ಇಲ್ಲಿ ನಂಬಲ್ಲಿ ಕೇಳಿದ್ರಂದ್ರೆ ಮ್ಯಾಗ ಒಂದು ಎಂಬತ್ತು ಸಾವಿರ ಕೊಟ್ಟರೆ ಬಿಟ್ಟು ಮಾಡಿ ಸರ.
ಎಂಬತ್ತು ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್.
ಹಾಂ, ಅದರಲ್ಲೂ ಇನ್ನೂ ಹೆಚ್ಚು ಕಮ್ಮಿ ಆಗುತ್ತಾ?
ಏನು ಸರ್, ನೋಡೋಣ ಸರ್, ಒಂದು ಐದು ಸಾವಿರ ಏನು ನಾವು ಲಾಸ್ ಇದೀವಿ ಸರ್, ಒಂದು ನಲ್ವತ್ತೈದು ಸಾವಿರ ಹಾಕೀವಿ ಸರ್ ಫಸ್ಟಿಗೆ ರೊಕ್ಕ ಏನು ಮಾಡೋಕ್ಕಾಗಲ್ಲ ಅವು.
ಹ್ಞೂ
ಸಾವಿರ ಚೂರು ಕೆಲಸ ಮಾಡಿಸಿ ಸರ್, ಗಾಡಿ ಎಲ್ಲ ಕಂಚಿ ರಾಡ ಅವು.
ಹ್ಞೂ ಹ್ಞೂ
ಹಾಂ, ರೇಡಿಯೇಟ್ರ್ ಅವು ಎಲ್ಲ ಚೇಂಜ್ ಮಾಡ್ಸೀವಿ ಸರ್.
ಓಕೆ ಓಕೆ ಈಗ ಫುಲ್ ಕ್ಯಾಶ್ ಆದರೆ ಏನು ಹೇಳ್ತೀರಾ?
ಹಾಂ ಸರ್, ನೋಡಿ, ಫುಲ್ ಕ್ಯಾಶ್ ಆದ್ರೆ ನಾಲ್ಕೂವರೆ ಮಾಡೋಣ ಸರ್. ಅದು ಏನು ಸೆಟ್ಲ್ಮೆಂಟ್ ಇದ್ರೆ ಮಾಡಿ ಕ್ಲೋಸ್ ಮಾಡಿ ಇದು ಮಾಡಿ ಕೊಡ್ತೀವಿ ಸರ್.
ನಾಲ್ಕೂವರೆ ಲಕ್ಷ ಫುಲ್ ಕ್ಯಾಶ್ ಹೇಳ್ತಾಯಿದ್ದೀರಾ?
ಹಾಂ ಸರ್.
ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ.
ಏನು ಸರ್, ಅದೇ ನೋಡೋಣ ಒಂದು ಐದು ಹತ್ತು ಐದು ಸಾವಿರ ಏನರ ಹೆಚ್ಚು ಕಮ್ಮಿ ಅಂದ್ರೆ ಅದ್ರಾಗ ಏನಿಲ್ಲ ಸರ್. ನಾವು ಈಗ ಜಸ್ಟ್ ಮಾಡಿ ತೆಗಿಲತ್ತೀವಿ ಸರ್, ಲಾಸೇ ಇದೆ ಸರ್ ಅದ್ರಾಗ.
ಹ್ಞೂ
ಇಂಟ್ರೆಸ್ಟ್ ಆಗಿದೆ ಅಲ್ಲ ಸರ್ ಅದು ಫೈನಾನ್ಸ್.
ಸರಿ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ, ಹಾಂ, ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ ಟೈಟಲಲ್ಲಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇವ್ರು ಹೇಳಿರೋ ರೇಟ್ ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ. ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದಾನೆ. Thank you.